ಸರ್, ನಮ್ಮ ಗೊಬ್ಬರ ಹಾಕಿದ್ರೆ ಇಳುವರಿ ಅನ್ನೋದು ಚೆನ್ನಾಗಿ ಸಿಗುತ್ತೆ, ಗಿಡ ಅನ್ನೋದು ಚೆನ್ನಾಗಿ ಬೆಳೆಯುತ್ತೆ. ಸರ್, ನೀವು ಕೆಮಿಕಲ್ ಹಾಕೋದ್ರಿಂದ ಮೇನ್ ಆಗಿ ಭೂಮಿಯಲ್ಲಿ ಫಲವತ್ತತೆ ಅನ್ನೋದು ಕಳ್ಕೊಳುತ್ತೆ ಮತ್ತು ಎರೆಹುಳು ಅನ್ನೋದು ಸಾಯುತ್ತೆ. ಮತ್ತು ನೀವು ಈ ಸಾವಯವ ಗೊಬ್ಬರ ಯೂಸ್ ಮಾಡೋದ್ರಿಂದ ಭೂಮಿ ಫಲವತ್ತತೆ ಆಗುತ್ತೆ ಮತ್ತು ಎರೆಹುಳು ಕೂಡ ಉತ್ಪತ್ತಿ ಆಗುತ್ತೆ. ವರ್ಷಕ್ಕೆ ಒಂದೇ ಟೈಮ್ ಹಾಕುವಂಥದ್ದು. ನೀವು ಈ ಗೊಬ್ಬರ ಹಾಕಿದ್ರೆ ಬೇರೆ ಏನೂ ಹಾಕೋ ಅವಶ್ಯಕತೆ ಇರಲ್ಲ. ಯಾವ ಥರ ಹಾಕೋದಂದ್ರೆ, ಒಂದು ಗಿಡ ಅಂದರೆ ಗಿಡದಿಂದ ಒಂದೊಂದು ಅಡಿ ಗ್ಯಾಪ್ ಬಿಟ್ಬಿಟ್ಟು ಒಂದೊಂದು ಗಿಡಕ್ಕೆ 4ರಿಂದ 5 ಕೆಜಿ ಗೊಬ್ಬರ ಕೊಡಬೇಕಾಗುತ್ತೆ. ಒಂದ್ಸಲಿ ನಮ್ಮ ಗೊಬ್ಬರ ಬಳಸಿದ್ರೆ ಸಾಕು ಸರ್, ಮತ್ತೆ ಬೇರೆ ಗೊಬ್ಬರ ತೊಗೊಳೋದಿಲ್ಲ ನೀವು. 50 ಬ್ಯಾಗ್ ಮೇಲೆ ತರಿಸ್ಕೊಂತೀನಿ, 350 ಅವರೇಜ್ ಬೀಳುತ್ತೆ. ವಿತ್ ಟ್ರಾನ್ಸ್ಪೋರ್ಟ್, ಲೇಬರ್ ಎಲ್ಲ ನಮ್ಮದೇ ಫ್ರೀ ಸರ್ವಿಸ್ ಇರುತ್ತೆ. ರೈತ ಬಂದವರಿಗೂ ನಮಸ್ಕಾರ. ನನ್ನ ಹೆಸರು ಬಂದ್ಬಿಟ್ಟು ಉಮೇಶ್ ಅಂತ ಹೇಳ್ಬಿಟ್ಟು. ಇದು Kisan bio fertilizer ಕಡೆಯಿಂದ ಇದನ್ನು ಸುಮಾರು ಒಂದು 6-7 ವರ್ಷದಿಂದ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಂಡು ಬಂದಿದ್ವಿ ಸರ್. ಇದು Kisan bio fertilizer ಅಂದರೆ ಇದು ಏನಂದರೆ ಬೇವಿನ ಹಿಂಡಿ, ಉಂಗಿನ ಜೊತೆಗೆ NPK micro ಅಂತ ಹೇಳ್ಬಿಟ್ಟು ಎಲ್ಲ ಒಂದು 15ರಿಂದ 16 ಥರದ ಇಂಗ್ರೀಡಿಯೆಂಟ್ ಎಲ್ಲ ಮಿಕ್ಸ್ ಮಾಡುತ್ತೆ. ಏನೇನು ಮಿಕ್ಸ್ ಮಾಡಿರ್ತಾರೆ ಅಂದರೆ ಇದು ಜಿಂಕು, ಬೋರನ್ನು, ಕ್ಯಾಲ್ಸಿಯಮು, ಪೊಟ್ಯಾಶ್ ಅಂತ ಹೇಳ್ಬಿಟ್ಟು. ಅಂದರೆ ಒಂದು ಗಿಡಕ್ಕೆ ಒಂದು ಬೆಳೆಗೆ ಏನು ಅಂಶ ಬೇಕೋ ಎಲ್ಲ ಒಂದೇ ಬ್ಯಾಗಲ್ಲಿ ಮಿಕ್ಸಿಂಗ್ ಇರುತ್ತೆ. ಮೇಯ್ನಾಗಿ ಈ ಗೊಬ್ಬರ ಯೂಸ್ ಮಾಡೋದ್ರಿಂದ ಅಡಿಕೆಯಲ್ಲಿ ಅಂಡೊಡ್ಕಾಗಿರೋದು, ಅರಳೋದು, ಒಂಬಳೆ ಎಸೆಯೋದು, ಸುಳಿ ಕೊಡೋ ರೋಗ, ಈ ಥರ ಮೇಯ್ನಾಗಿ ಮೇಜರಾಗಿ ರೋಗ ಇರುತ್ತಲ್ಲ, ರೋಗ ಇದ್ದ ರೋಗ ಅವಾಯ್ಡ್ಗೆ ಮತ್ತು ಇಳುವರಿ ಇಂಪ್ರೂವ್ಮೆಂಟ್ಗೋಸ್ಕರ ಅಂತ ಹೇಳ್ಬಿಟ್ಟು ಕೊಡ್ತಾ ಇದೀವಿ ಸರ್.
ರೈತರಿಗೆ ಏನೆಲ್ಲ ಉಪಯೋಗ ಆಗುತ್ತೆ ಸರ್?
ಸರ್, ಈ ಗೊಬ್ಬರ ಯೂಸ್ ಮಾಡೋದ್ರಿಂದ ಮೈನಾಗಿ ಮಣ್ಣಿನ ಫಲವತ್ತತೆ ಅನ್ನೋದು ಹೆಚ್ಚಿಸುತ್ತೆ ಮತ್ತು ಎರೆಹುಳು ಅನ್ನೋದು ಉತ್ಪತ್ತಿ ಆಗುತ್ತೆ. ಮೈನಾಗಿ ರೋಗನೂ ಅವಾಯ್ಡ್ ಆಗುತ್ತೆ ಮತ್ತು ಇಳುವರಿ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ.
ಈಗ ಈ ಒಂದು ಸಾವಯವ ಗೊಬ್ಬರವನ್ನ ಯಾವೆಲ್ಲ ಬೆಳೆಗಳಿಗೆ ಉಪಯೋಗಿಸ್ಕೋಬಹುದು ಸರ್?
ಸರ್, ಮೇಯ್ನಾಗಿ ಅಡಿಕೆ, ತೆಂಗು, ಬಾಳೆ, ತರಕಾರಿ ಬೆಳೆ, ಹೂವಿನ ಬೆಳೆ, ಹಣ್ಣಿನ ಬೆಳೆ ಎಲ್ಲ ಬೆಳೆಗೂ ಯೂಸ್ ಮಾಡ್ಬೋದು. ಯಾವ ಥರ ಯೂಸ್ ಮಾಡೋದಂದರೆ, ನೀವು ಇದು ಅಡಿಕೆಗೆಲ್ಲ ಒಂದು 3ರಿಂದ 4 ಕೆಜಿ ವರ್ಷಕ್ಕೆ ಯೂಸ್ ಮಾಡಬೇಕಾಗುತ್ತೆ. ಬೆಳೆ ಬರ್ತಿದೆ 4 ಕೆಜಿ ಯೂಸ್ ಮಾಡಬೇಕಾಗುತ್ತೆ. ಸೊಸೆ ಆದರೆ 2-2 ಕೆಜಿ ಹಾಕಬೇಕಾಗುತ್ತೆ. ಮತ್ತು ತೆಂಗಿಗೆಲ್ಲ ಆದರೆ ಒಂದು 8ರಿಂದ 10 ಕೆಜಿ ಹಾಕಬೇಕಾಗುತ್ತೆ. ತರಕಾರಿಗೆಲ್ಲ ಆದರೆ ಎಕರೆಗೆ ಒಂದು 8ರಿಂದ 10 ಚೀಲ ಅಂತ ಇರ್ತದೆ ಸರ್.
ಈ ಒಂದು ಸಾವಯವ ಗೊಬ್ಬರವನ್ನ ಬಳಸೋದಕ್ಕೆ ಶುರು ಮಾಡಿದ್ಮೇಲೆ ಎಷ್ಟು ದಿನದೊಳಗಡೆ ಒಂದು ರಿಸಲ್ಟ್ ಅನ್ನೋದು ಸಿಗುತ್ತೆ ಸರ್?
ಸರ್, ನೀವು ತರಕಾರಿ ಬೆಳೆ, ಹೂವಿನ ಬೆಳೆ, ಹಣ್ಣಿನ ಬೆಳೆ ಈ ಥರ ಬೆಳೆಗೆಲ್ಲ ಯೂಸ್ ಮಾಡ್ತೀವಿ ಅಂದರೆ 1-1.5 ತಿಂಗಳು ಬೇಕಾಗುತ್ತೆ. ನೀವು ಅಡಿಕೆ, ತೆಂಗು ಈ ಥರ ಬೆಳೆಗೆಲ್ಲ ಯೂಸ್ ಮಾಡ್ತೀವಿ ಅಂದರೆ ಸುಮಾರು ಒಂದು 3ರಿಂದ 4 ತಿಂಗಳು ಬೇಕಾಗುತ್ತೆ. ಯಾವ ಥರ ಹಾಕೋದಂದರೆ, ಒಂದು ಗಿಡ ಅಂದರೆ ಗಿಡದಿಂದ ಒಂದೊಂದು ಅಡಿ ಗ್ಯಾಪ್ ಬಿಟ್ಬಿಟ್ಟು ಒಂದೊಂದು ಗಿಡಕ್ಕೆ 4ರಿಂದ 5 ಕೆಜಿ ಗೊಬ್ಬರ ಕೊಡಬೇಕಾಗುತ್ತೆ. ಅಂದರೆ ವರ್ಷಕ್ಕೆ ಒನ್ ಟೈಮ್ ಹಾಕೋಂಥದ್ದು ಸರ್. ನೋಡಿ, ಈ ಥರ ಹಾಕಬೇಕಾಗುತ್ತೆ. ನೀವು ಮೇಲ್ಗಡೆನೇ ಹಾಕ್ಬಾರ್ದು, ಈ ಥರನೂ ಹಾಕ್ಬೋದು, ಇಲ್ಲ ಗೊಬ್ಬರ ಹಾಕ್ಬಿಟ್ಟು ರೋಟ್ರಿನಾರು ಹೊಡಿಬೋದು ಆ ಥರ ಸರ್. ಸರ್ ನೋಡಿ, ಗೊಬ್ಬರ ಅನ್ನೋದು ಹಾಕಿದ್ದೀವಿ. ಇದು ಈ ಥರ ಮಣ್ಣು ಮುಚ್ಚಬೇಕಾಗುತ್ತೆ. ನಿಮಗೆ ಗೊಬ್ಬರ ಹಾಕೋಕ್ಕೆ ಈ ಥರ ರಿಸ್ಕ್ ಆಗುತ್ತೆ ಅನ್ನೋದಾದರೆ ನೀವು ಗೊಬ್ಬರ ಹಾಕ್ಬಿಟ್ಟು ರೋಟ್ರಿನಾರು ಹೊಡಿಬೋದು, ಇಲ್ಲ ಬಾಣಲೆನಾರು ಹೊಡಿಬೋದು. ಅಂದರೆ ಗೊಬ್ಬರದಲ್ಲಿ ಮಣ್ಣು ಮಿಕ್ಸ್ ಆಗೋ ಥರ ಕೊಡಬೇಕಾಗುತ್ತೆ. ನೀವು ಮೇಲ್ಗಡೆ ಹಾಕೋದ್ರಿಂದ ಇದು ಬಿಸಿಲಿಗೆಲ್ಲ ಡ್ರೈ ಆಗುತ್ತೆ ಗೊಬ್ಬರ ಅನ್ನೋದು. ಮಣ್ಣಲ್ಲಿ ಮುಚ್ಚೋ ಥರ ಕೊಟ್ಟರೆ ಚೆನ್ನಾಗಿ ಫಲವತ್ತತೆಯಾಗಿ ಇರ್ತದೆ ಗೊಬ್ಬರ. ಬೇರೆ ಕಂಪ್ನಿಗೆ ಹೋಲಿಸ್ಕೊಂಡ್ರೆ ನಮ್ಮದು ತುಂಬ ಚೆನ್ನಾಗಿದೆ. ಬೇರೆದು ಅಂತ ಹೇಳಿದ್ರೆ ಕೆಮಿಕಲ್ ಅನ್ನೋದು ಮಿಕ್ಸ್ ಮಾಡಿರ್ತಾರೆ. ನಮ್ಮದು ಅಂದರೆ ಪ್ಯೂರ್ಲಿ ಆರ್ಗಾನಿಕ್ ಇರುತ್ತೆ ಸರ್. ಇದು ಅಂದರೆ ಬೇವಿನ ಹಿಂಡಿ, ಹೊಂಗಿನ ಹಿಂಡಿ ಎಲ್ಲ ಮಿಕ್ಸಲ್ಲಿರೋದ್ರಿಂದ ಇಳುವರಿ ಅನ್ನೋದು ಕೂಡ ಹೆಚ್ಚಿಸುತ್ತೆ. ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇಂಥ ರೈತರಿಗೆ ಕೊಟ್ಟಿಲ್ಲ ಅನ್ನಂಗಿಲ್ಲ, ಎಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿದೆ. ರೈತರು ಕೂಡ ತುಂಬ ಲಾಭ ಮಾಡ್ತಾ ಇದ್ದಾರೆ ಸರ್.
ಪ್ರೈಸ್ ಯಾವ ಥರ ಇದೆ? ಇದನ್ನ ಯಾವ ರೀತಿ ತರಿಸ್ಕೋಬೇಕಾಗುತ್ತೆ ಸರ್?
ಸರ್, ಮಿನಿಮಮ್ಮು 50 ಬ್ಯಾಗ್ ಮೇಲೆ ತರಿಸ್ಕೊಬೇಕಾಗುತ್ತೆ. 50 ಬ್ಯಾಗ್ ಮೇಲೆ ತರಿಸ್ಕೊಂತೀನಿ, 350 ಅವರೇಜ್ ಬೀಳುತ್ತೆ. ವಿತ್ ಟ್ರಾನ್ಸ್ಪೋರ್ಟ್, ಲೇಬರ್ ಎಲ್ಲ ನಮ್ಮದೇ ಫ್ರೀ ಸರ್ವಿಸ್ ಇರುತ್ತೆ. ಮತ್ತು ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಡೆಲಿವರಿ ಇದೆ ಸರ್. ಸರ್, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದರೆ ತುಮಕೂರಲ್ಲಿ ಆಫೀಸ್ ಇದೆ ಸರ್ ನಮ್ಮದು, ಶೆಟ್ಟಿಹಳ್ಳಿ ಟೋಡಲ್ ಲೇಔಟ್ ಗೋಕುಲ್ ಎಕ್ಸ್ಟೆನ್ಷನಲ್ಲಿ ಆಫೀಸ್ ಇದೆ. ಅಲ್ಲಿ ಬಂದು ನಮ್ಮನ್ನು ಡೈರೆಕ್ಟಾಗಿ ಮೀಟ್ ಮಾಡ್ಬೋದು ಸರ್.